ಸಂಜಯ್ ಪಾಟೀಲ್ ಹೇಳಿಕೆ ವಿರುದ್ಧ ಪಂಚಮಸಾಲಿ ಸಮಾಜ ಗರಂ. ಸಂಜಯ್ ಪಾಟೀಲ್ ಹೇಳಿಕೆ ವಿರುದ್ಧ ಮೂಡಲಗಿ ತಾಲೂಕಾ ಪಂಚಮಸಾಲಿ ಸಮಾಜದಿಂದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಈ ವೇಳೆ ರಾಜ್ಯ ಸೋಷಿಯಲ್ ಮೀಡಿಯಾ ಮುಖ್ಯಸ್ಥ ದೀಪಕ್ ಜುಂಜುರ್ವಾದ್, ಸಂಗಮೇಶ್ ಕೌಜಲಗಿ, ತಾಲೂಕು ಯುವ ಘಟಕ ಅಧ್ಯಕ್ಷರು ಹನುಮಂತ್ ಶಿವಾಪುರ್, ಡಾಕ್ಟರ್ ಕೆಎಚ್ ನಾಗನಾಳ್, ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷರು ಮಲ್ಲು ಗೌಡಿಗೌಡರ್, ಬಸವರಾಜ್ ರಂಗಾಪುರ್, ಹೊಳಪ್ಪ ಶಿವಾಪುರ್, ಸತ್ತಪ್ಪ ವಾಲಿ, ಶಶಿಕಾಂತ್ ಕಲ್ಲೋಳಿ, ದರಪ್ಪ ಕುಡಚಿ, ನಿಂಗಪ್ಪ ಪಿರೋಜಿ ಉಪಸ್ಥಿತರಿದ್ದರು. ವರದಿ ವಿಠಲ್ ಭಜಂತ್ರಿ, UK first news, Raibag.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತು ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ನಾವು ಇವತ್ತು ಯಾವ ಒಂದು ಉದ್ದೇಶದಿಂದ ಪ್ರೆಸ್ ಮೀಟ್ ಕರೆದಿದೆ ಅಂತಂದ್ರೆ, ಒಬ್ಬ ಜವಾಬ್ದಾರಿ ಇದ್ದಂತ ಮನುಷ್ಯ, ಜವಾಬ್ದಾರಿ ಅಲ್ಲಿ ಬಿಡೋ ಬೇಜವಾಬ್ದಾರಿ ಇದ್ದಂತ ಮನುಷ್ಯ ಏನಂತ ಬಿಡ್ತಾನ, ತನ್ನ ಬಾಯಿಂದ ಏನ್ ಮಾತಾಡಬೇಕು ಏನ್ ಮಾತಾಡಬಾರ್ದು ಅನ್ನೋದು ಅರಿವಿಲ್ಲದ ನಿನ್ನೆ ಸಾಯಂಕಾಲ ಒಂದು ಕಾರ್ಯಕ್ರಮದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬದ್ದಲ ಅವಹೇಳನಕಾರಿಯಾಗಿ ಮಾತಾಡ್ಯಾನ. ಏನ್ ಮಾತಾಡ್ಯಾನಪ್ಪ ಅಂತಂದ್ರ, ಗೋಕಾಕು ಮತ್ತು ಅರಬಾವಿಯಲ್ಲಿ ಫಂಕ್ಷನ್ ದೊಡ್ಡದಾಗ್ಯದ, ಅಕ್ಕ ನಿದ್ದೆ ಹತ್ತುವತ್ತು, ಅಕ್ಕ ನಿದ್ದೆ ಗುಳಿಗೆ ತಗೊಲಿ ಇಲ್ಲ ಒಂದು ಬಗ್ಗೆ ಜಾಸ್ತಿ ಕುಡೀಲಿ ಅಂತ ಮಾತಾಡನು. ನಿನಗೆ ಮಾನ ಮರ್ಯಾದೆ ನಾಚಿಕೆ ಇದೆಯಾ? ಮತ್ ನೀ ನಾನು ಇವತ್ತು ಇಪ್ಪತ್ತು ವರ್ಷ ಆದ್ ನೋಡ್ತಾರೆ, ನಿನ್ ಬಾಯಿಗೆ ಬಾಜಾಳಿಲ್ಲ, ಲಗಾಮಿಲ್ಲ. ನಿನ್ನ ಆ ಪಕ್ಷದಾಗ ಹೆಂಗ್ ಇಟ್ಕೊಂಡಾರೋ ನಮಗೂ ಗೊತ್ತಿಲ್ಲ. ಮತ್ತ ಇವತ್ತು ನಿನ್ನ ಮನೆಯಲ್ಲಿ ನಾನೊಂದು ಜವಾಬ್ದಾರಿಯಾಗಿ ಒಬ್ಬ ಸುಸಂಸ್ಕೃತ ಮನುಷ್ಯ ಹೇಳ್ತನು, ನಿಮ್ಮ ಮನೆಯಲ್ಲಿ ನಮಗ ಮನೆಯಲ್ಲಿದ್ದಂತ ಹೆಣ್ಮಕ್ಳು ನಮಗೂ ಅತ್ತಂಗ್ಯಾರು, ತಾಯಂದಿರದಾರ. ಈ ಒಂದು ಪದವನ್ನು ಬಳಸಿದಿ ನಿನಗೂ ಅನ್ವಯಿಸೈತಂಗದ. ಟೆನ್ಷನ್ ಆದಾಗ ಅದ ಆಕತ್ತೆ ನಿಮ್ಮ ಮನ್ಯಾಗ. ಮತ್ತೆ ನಿನಗ ಇದನ್ನ ಮಾತಾಡ್ಲಿಕ್ಕೆ ನಾಚಿಕೆ ಮಾನ ಮರ್ಯಾದೆ ಬರ್ಲಿಲ್ವಾ? ಹ್ಮ್ ಇನ್ನೊಂದು ನಾ ನಿನಗೆ ವಿಷಯ ಕೇಳ್ತೀನಿ. ಈ ಹಿಂದಾದ್ರೂ ನೀ ಏನೈತಿ ಕೊಡ್ತೀನಿ ಈಗ ಮಾತಾಡಿದಿ, ಮತ್ತೆ ನಿನಗೆ ಏನೈತಿ ಕೊಡ್ತಾನೆ ತ್ರಾಸ ಆದಾಗ, ನಿನಗ ತೊಂದರೆ ಆದಾಗ ನಿಮ್ಮ ಮನ್ಯಾಗಿನವರು ನೀವು ಎಲ್ಲರೂ ಕೂಡಿ ಎಲ್ಲ ಮಾಡ್ತೀರಿ ಅಣ್ಣ. ಇದು ಒಂದಾಯ್ತು. ಇನ್ನೊಂದು, ವೇದಿಕೆ ಮೇಲೆ ಇದ್ದಂತ ಏನೈತಿ ಮುತ್ಸದ್ದಿಗಳಿದ್ರು, ಹಿರಿಯರಿದ್ರು, ರಾಜಕಾರಣಿಗಳದವರು, ತಿಳುವಳಿಕೆ ಇದ್ದವರು, ನೀವು ನಗ್ತಿದ್ರಿ, ನಿಮ್ಗೆ ನಗಾಕ್ ನಾಚಿಕೆ ಆಗಲಿಲ್ಲ ಅಂತ ನಾ ಕೇಳ್ತೀನಿ. ಎದ್ದು ಅವ್ನಿಗೆ ವಾರ್ನಿಂಗ್ ಮಾಡಕ್ಕಾಗ್ಲಿಲ್ಲ, ಒಂದು ಜವಾಬ್ದಾರಿ ಜಾಗದಾಗಿದ್ದವ್ರು ಇದ್ದೀರಿ ನೀವು, ಅಷ್ಟು ತಿಳಿದು ನಿಮಗ. ಅದೇನೈತಿ ಗೊತ್ತಾನ, ಆ ಕಾರಣ ಏನೈತಿ ಗೊತ್ತಾನ, ಇದಕ್ಕೆ ಏನೈತಿ ಗೊತ್ತಾನ, ನೀವು ಓಪನ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬದಲು ಕ್ಷಮಾ ಕೇಳಬೇಕು. ಒಂದ್ ವೇಳೆ ಕ್ಷಮಾ ಕೇಳಿದ್ರೆ ನಿನ್ನ ಎಲ್ಲಿ ಸಿಕ್ಕಲ್ಲಿ ಎಕಡ ತಗೊಂಡ್ ಹಿಡಿತಾರ ನಮ್ಮಂದಿ. ಇದೊಂದು ನಿನ್ ಜ್ಞಾಪಕ ಇಟ್ಟುವ. ಯಾಕಂದ್ರೆ ನೀ ಬಾಳ್ ಮಾತಾಡ್ತಿ, ನೀ ಬಾಳ್ ಮಾತಾಡ್ತಿ, ನಿನ್ನ ಯಾರಿಗೆ ಬಿಗಿಯಲ್ಲಿ ನೀ ಏನೈತಿ ಗೊತ್ತ, ನೀ ಏನೋ ತಿಳ್ಕೊಂಡಿರ್ಬೋದು. ಜವಾಬ್ದಾರಿ ಜಾಗದಾಗ ನೀನ, ನಿನಗೆ ಜವಾಬ್ದಾರಿ ಜಾಗ ಕೊಟ್ಟವ್ರು ಹೆಂಗ್ ಕೊಟ್ರೆ ಆಮೇಲೆ ನಿನಗೆ ನಿನಗೆ ಹಿಂಗ ಹಾಗೆ ಏನಿದ್ ಕೊಡ್ತಾನೆ ಮೊನ್ನೆ ನಿನಗ ನಿನ್ನ ಪಕ್ಷದವರು ಸ್ವಲ್ಪ ಬರೋಬ್ಬರ ಬುದ್ಧಿ ಕಲಿಸ್ಯಾರ ನಿನಗ. ಅದಕ್ಕೆ ಏನಿದ್ ಕೊಡ್ತಾನೆ, ಇನ್ನಾದ್ರೂ ಮುಂದೆ ಏನಿದ್ ಕೊಡ್ತಾನೆ, ನೀ ಬುದ್ಧಿ ಕಲ್ಪ. ಮತ್ತೆ ಇದೇ ಪರವಾಗಿ ನೀ ಇನ್ನೊಮ್ಮೆ ಎಲ್ಲರೇ ಯಾವುದೇ ಪಕ್ಷ ಇಲ್ಲ ನೋಡಪ್ಪ, ನೀನು ನಿನ್ನ ಪಕ್ಷದಾಗ ಏನು ಗಣಂದಾರಿ ಕೆಲಸ ಮಾಡಿರಿ, ಏನ್ ಕಾರ್ಯ ಮಾಡಿರಿ ಅದನ್ನು ಮಾತಾಡ್ರಿ ನೀವು ಪಕ್ಷಾತೀತವಾಗಿ. ಅವ್ರು ಏನಂತ ಕೊಡ್ತಾನೆ, ಅವ್ರ ಪಕ್ಷದವ್ರು ಅವ್ರು ಏನ್ ಕೆಲಸ ಮಾಡಿದ್ರು ಅದನ್ನು ಮಾತಾಡ್ರಿ. ಅದನ್ನ ಬಿಟ್ಟು ವೈಯಕ್ತಿಕ ಸುದ್ದಿ ಮಾತಾಡ್ತೀರಿ, ನಿಮ್ಗೆ ನಾಚಿಕೆ ಮಾನ ಮರ್ಯಾದಿಲ್ಲ. ಮತ್ತೆ ನಿಮ್ಮ ವೈಯಕ್ತಿಕ ಸುದ್ದಿಗಳು ಜಗತ್ತೇ ಗೊತ್ತೈತಿ. ಅದನ್ನೆಲ್ಲ ನಮ್ಮ ಬಾಯಿಂದ ಹೇಳ್ಸಾಕ್ ಹೋಗ್ಬೇಡ್ರಿ. ನಾವೇನಂತ ಕೊಡ್ತಾನ, ಒಂದು ಸಂಸ್ಕೃತಿ ತಿಳಿದವ್ರದು ನಿಮ್ಗೆ ಅಸಂಸ್ಕೃತಿ, ಸಂಸ್ಕೃತಿ ಅನ್ನೋದು ಏನ್ ಗೊತ್ತಿಲ್ಲ ನಿಮ್ಗ. ಮತ್ತೆ ಏನಂತ ಕೊಡ್ತಾನ, ನಿಮ್ಮ ಪಕ್ಷದವ್ರು ಏನಂತ ಮಹಿಳೆಯರ ಬಗ್ಗೆ ಬಹಳ ಕಿಮ್ಮತ್ ಕೊಡ್ತಾರೆ. ಮತ್ ನೀ ಅಂತ ಪಕ್ಷದಾಗ ನೀ ಅಂತ ಹುಟ್ಟಿದೀಪ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಬರೋದಿಲ್ಲಣ್ಣ ಅಂತ ನಾ ಈ ವೇದಿಕೆ ಮುಖಾಂತರ ಕೇಳ್ಕೊತೀನಿ. ಇವತ್ತಿನ ಇವತ್ತನ ನೀ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಲ್ ಬಿದ್ದ ಕ್ಷಮೆ ಕೇಳ್ಬೇಕಂತ ಹೇಳಿ ನಾ ಒಂದು ಈ ಪ್ರೆಸ್ ಮೀಟ್ ಮೂಲಕ ಕೇಳಕ್ ಇಷ್ಟಪಡ್ತೀನಿ.
ಗೋಷ್ಠಿಯಲ್ಲಿ ಸಂಜಯ್ ಪಾಟೀಲ್ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನಮ್ಮ ಸಮಾಜದ ಪ್ರಶ್ನಾತೀತ ನಾಯಕಿಯಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ತುಚ್ಛವಾಗಿ ಮಾತಾಡಿದ್ದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದು, ಅದನ್ನು ಖಂಡಿಸುವ ಸಲುವಾಗಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಸೊ ನೀವು ಚುನಾವಣೆ ಪ್ರಚಾರ ಮಾಡ್ತಿದ್ರಿ ಸಂಜಯ್ ಪಾಟೀಲ್ ಅವರ, ನಾನು ನಿಮ್ಗೆ ಒಂದೇ ಕೇಳಕ್ ಬರ್ತೀನಿ, ನೀವು ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ರಿ, ನೀವು ಮಾಡಿಲ್ಲ ಡೆವಲಪ್ಮೆಂಟ್, ನೀವು ಶಾಸಕರಿದ್ರಲ್ಲ ಅಲ್ಲಿ, ಇವತ್ತು ನೀವು ಮಾಡಿದ ಕೆಲಸಗಳ ಬಗ್ಗೆ ಮಾತಾಡಿ ನೀವು ಓಟ್ ಕೇಳ್ರಿ, ನಿಮ್ಗೆ ಯಾರು ಬೇಡ ಅಂತಾರೋ ಇದು ಮುಖ್ಯ. ನೀವು ಕೆಲಸ ಮಾಡಿದ್ರೆ ನಿಮ್ಗೆ ಅದ್ರ ಮೇಲೆ ಓಟ್ ಕೇಳ್ತಿದ್ರಿ, ನೀವು ಕೆಲಸ ಮಾಡಿಲ್ಲ ಅದಕ್ಕಾಗಿ ನೀವು ಈ ಕೀಳು ಮಟ್ಟದ ರಾಜಕೀಯಕ್ಕೆ ಬಂದಿರಿ. ನೀವೇನೋ ಮತ್ತೆ ಪ್ರಾಡಕ್ಟ್ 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 ಅಂತ ಹೇಳಿ ನೀವತ್ತು ಆಟ ಹಂಚಿದ್ರಲ್ಲ ಅವತ್ತು, ಯಾಕೆ ಕೆಲಸ ಮಾಡ್ರಿ ಓಟ್ ಕೇಳ್ರಿ, ಅದನ್ನ ಬಿಟ್ಟಿಂತಾರ ಕೀಳು ಮಟ್ಟದ ರಾಜಕೀಯಕ್ಕೆ ನೀವೇನಾರ ಬಂದಿದ್ದ ಆದ ಪಕ್ಷದಲ್ಲಿ ಆಲ್ರೆಡಿ ನಿಮ್ಮ ಮೊಬೈಲ್ಗಳು ಇವತ್ತು ಸ್ವಿಚ್ ಆಫ್ ಆಗ್ಯಾವ. ನೀವೇನು ಕಾಯಂ ನಿಮ್ಮ ಮೊಬೈಲ್ಗಳು ಸ್ವಿಚ್ ಆಫ್ ಆಗೇ ಉಳಿತಾವ ಇನ್ನೇನಾರ ಕಂಟಿನ್ಯೂ ಮಾಡಿದ ಆದ್ರೆ ಇವತ್ತು ನೀವು ಒಂದರ ಫೋನ್ ರಿಸೀವ್ ಮಾಡಿ ನೋಡ್ರಿ, ಇವತ್ತು ಆಲ್ ಓವರ್ ಕರ್ನಾಟಕದಿಂದ ನಿಮ್ಗೆ ಕಾಲ್ ಮಾಡಿ ಕರೆ ಮಾಡತ್ತಾರ, ನೀವು ಸ್ವಿಚ್ ಆಫ್ ಮಾಡಿ ಎಲ್ಲೋ ಕೊಲ್ಲಾಪುರಕ್ಕೆ ಹೋಗ್ಯಾರ ಅಂತ ಹೇಳ್ತಾರೆ. ನಿಮ್ದೇನು ಟ್ರೇಸ್ ಮಾಡೋದು ನಮ್ಗೇನು ಬಾಳತ್ತಿಲ್ಲ. ನೀವು ಎಲ್ಲೇ ಹಚ್ಕೊಂಡಿದ್ರು ಮತ್ತ ಹೊಳ್ಳಿ ನಾಲ್ಗೆ ಹರಿ ಬಂದು ಬರ್ತಾರೆ, ಹಿಂದೆ ಮಾತಾಡಿದಾಗ ನೀವು ಹೇಳಿದ್ರಿ ನಾ ಮಾತಾಡಿಲ್ಲ ನಾ ಮಾತಾಡಿಲ್ಲ ಅಂತ ಬಂದ್ ಹೇಳ್ತಾರೆ. ಇದನ್ನೆಲ್ಲ ಬಿಟ್ಟು ಬಿಡ್ರಿ. ನಿಮ್ದೇನೈತೆ ನೀವು ಡೆವಲಪ್ಮೆಂಟ್ ಮೇಲೆ ಮಾತಾಡ್ರಿ, ನಿಮ್ ಕಡೆ ವಿಷಯ ಇದ್ರ ಇಲೆಕ್ಷನ್ ಅಂದ್ರ ನೀವು ಅದನ್ನ ಬಿಟ್ಟು ಈ ಸಮಾಜದ ಹೆಣ್ಮಕ್ಳಿಗೆ ಮತ್ತೆ ಯಾರೋ ಒಬ್ರು ಹೆಣ್ಮಕ್ಳಿಗೆ ಹಿಂಗ್ ಮಾತಾಡ್ತೀರಿ ಅಂದ್ರ ಈ ಸಂಸ್ಕೃತಿ ಮೋದಿ ಅವ್ರ ಇದನ್ನ ಹೇಳ್ಕೊಟ್ಟಾರ ನಿಮ್ ಸಂಜಯ್ ಪಾಟೀಲ್ ಅವ್ರ? ಮೋದಿ ಅವ್ರ ಇದನ್ನ ಹೇಳ್ಕೊಟ್ಟಾರ ನಿಮಗ? ಇದನ್ನ ಕಲ್ಸ್ಯಾರೇನ? ನಿಮ್ ಸಲುವಾಗಿ ಮೋದಿ ಅವ್ರನ್ನ ಹಾಳು ಮಾಡಕ್ ಹೋಗ್ಬೇಡ್ರಿ ನೀವು. ಇದು ಮುಖ್ಯ, ಮುಖ್ಯವಾಗಿ ಅದನ್ನ ತಿಳ್ಕೊರಿ ಸಂಜಯ್ ಪಾಟೀಲ್. ನಿಮ್ ಕೇಳೋದು ಒಂದೇ ಉದ್ದೇಶ ಏನಂದ್ರೆ, ನೀವು ಅದು ಇದು ಅಂತ ದೊಡ್ಡ ಪ್ರಮಾಣದಾಗ ಏನೇನೋ ಏನೇನೋ ಹೇಳ್ತೀರಿ, ಏನೋ ಸಿದ್ಧಾಂತ ಪ್ರಧಾನ ಅಂತೇಳಿ. ಇದ ಸಿದ್ಧಾಂತ ನಿಮ್ಗೆ ಮನ್ಯಾಗ ಕಲ್ಸ್ಯಾರ ಇದನ್ನ? ನಿಮ್ ತಾಯಿನೂ ಹೋಗ್ಬೇಕು ಹೆಣ್ಮಗಳ, ನಿಮ್ ಮಗಳು ಹೋಗ್ಬೇಕದ ಹೆಣ್ಮಗಳು ಮುಂದುವರೆದಿದ್ದಾದಲ್ಲಿ ನೀವು ಈ ಬೆಳಗಾವಿ ಲೋಕಸಭಾ ಕ್ಷೇತ್ರದಾಗ ಎಲ್ಲರ ಪ್ರಚಾರಕ್ಕೆ ಬಂದಿದ್ದಾದಲ್ಲಿ ನಮ್ಮ ಪಂಚಮಸಾಲಿ ಸಮಾಜದಿಂದ ನಿಮ್ಮನ್ನ ವೇದಿಕೆ ಹಚ್ಚಿದ್ರೆ ಯಾವುದೇ ಒಂದು ವೇದಿಕೆ ಕಾರ್ಯಕ್ರಮಕ್ಕೂ ನಾವು ಅಡ್ಡ ಬಂದ ನಿಮ್ಮನ್ನ ಚಪ್ಪಲ್ಲೆ ಬಡದು ಹೊರಗೆ ಹಾಕೋದು ಮಾಡೇ ಮಾಡ್ತೇವೆ. ಬಿಜೆಪಿ ಪಕ್ಷದವ್ರ ಹೇಳ್ತೀವಿ, ಅವನು ಬೇಕು ನೀವು ಪ್ರಚಾರಕ್ಕೆ ಬರ್ರಿ, ಇಲ್ಲಕಂದ್ರೆ ಅವ್ರ ಕಡೆ ಕ್ಷಮೆ ಕೇಳಿ ಪ್ರಚಾರಕ್ಕೆ ಬರ್ರಿ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಎಂ ಎಲ್ ಎ ಅವರು ಅವ್ರೇನಂತ ದನ ಕಾಯೋರ ರೀತಿ ಮಾತಾಡಬಾರ್ದು ಅವರು. ಯಾಕಂದ್ರೆ ಅವರಿಗೆ ತಮ್ಮದೇ ಆದಂಥ ಜವಾಬ್ದಾರಿ ಇರ್ತದೆ, ಪಕ್ಷ ಜವಾಬ್ದಾರಿ ಇರ್ತದೆ. ಅದಕ್ಕಾಗಿ ಏನಂತಂದ್ರೆ ದಯವಿಟ್ಟು ಈ ರೀತಿಯಾದಂಥ ಕೀಳು ಮಟ್ಟದ ಭಾಷೆಯನ್ನು ಉಪಯೋಗಿಸಿ ಯಾವುದೇ ಹೆಣ್ಮಗಳಿರ್ಬೋದು, ಇವತ್ತು ಯಾವುದೋ ಸಮಾಜ ಆಗಲಿ ಅಥವಾ ಜಾತಿ ಧರ್ಮ ಭೇದ ಅದು ಅದ್ರ ಮೇಲೆ ಅಂತಾರೆ ಯಾವುದೇ ಹೆಣ್ಮಗಳಾಗಲಿ ಭಾರತ ದೇಶದೊಳಗೆ ನಮ್ಮ ನಾರಾಯಣ ಸರ್ ಹೇಳಿದಂಗ ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ನಮ್ಗ ಒಂದು ದೇವತೆಯ ಸ್ಥಾನದಲ್ಲಿ, ಒಂದು ತಾಯಿಯ ಸ್ಥಾನದಲ್ಲಿ ನೋಡ್ತಕ್ಕಂಥ ಹೆಣ್ಮಗಳನ್ನ ಏನೋ ತಮ್ಮ ಒಂದು ಜಾ ಏನು ರಾಜಕೀಯ ತೆವಲಿಗೆ ಏನಂತ ಈ ರೀತಿಯಾದ ಕೆಟ್ಟದಾಗಿ ಏನಂತಂದ್ರೆ ಒಂದು ತುಚ್ಛವಾಗಿ ಮಾತಾಡೋದನ್ನ ದಯವಿಟ್ಟು ನಿಲ್ಲಿಸಬೇಕು. ಈ ರೀತಿ ಏನಾದರೂ ಕ್ರಮಗಳು ಹಂಗೆ ಈ ರೀತಿ ಮಾಡ್ಕೊತ ಹೋತಂದ್ರ ಸಮಾಜ ಆಗ್ಲಿ ಇಡೀ ಏನಂತಾರ ಹೆಣ್ಮಕ್ಳು ಏನಂತಾರ ಬೀದಿಗಿಳಿದ ಏನಂತಾರ ಅವ್ರ ವಿರುದ್ಧ ಏನಂತ ಹೋರಾಟ ಮಾಡ್ಬೇಕಾಗ್ತತಿ. ಆ ನಂತರ ಇದ್ರ ಇಫೆಕ್ಟ್ ಅವ್ರು ಯಾವ ಪಕ್ಷದವ್ರು ಆ ಪಕ್ಷದ ಆಗ್ತತಿ, ಮತ್ತು ಅವ್ರೇನಾಗತ್ತೆ ಮನೆ ಬಿಟ್ಟು ಹೊರಲ ಹೊರಗೆ ಬರಲಾರ ಪರಿಸ್ಥಿತಿ ಆಗ್ತದೆ ಅಂತ ಹೇಳ್ತಾ ನನಗೆ ಅದು ಮಾತಾಡಲಿಕ್ಕೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ.
ಹೇಳಿಕೆ ಬಹಳ ಖಂಡನೀಯ ಹಾಗೂ ವಿಷಾದನೀಯ. ಮಹಿಳಾ ಸಮಾಜಕ್ಕೆ ಇವತ್ತು ಬಹಳಷ್ಟು ನೋವುವಂತ ಮಾತುಗಳನ್ನು ಅವರು ಆಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಬಹಳ ಮೃದು ಸ್ವಭಾವದಿಂದ ಅಣ್ಣನವರೇ ಅಂತ ಹೇಳಿ ಅವರಿಗೆ ಹಿಂಗೆಲ್ಲ ಮಾತಾಡೋಣ ಒಳ್ಳೆ ಪ್ರೆಸ್ ಪ್ರೆಸ್ ಮೂಲಕ ಹೇಳಿದ್ರು. ಅಲ್ಲಿ ಒಂದೇ ತಾಲೂಕಿನವರಾಗಿ ಯಾವ ರೀತಿಯಾದಂತಹ ವ್ಯತ್ಯಾಸ ಐತಿ, ಅವ್ರ ಸಂಸ್ಕೃತಿ ಏನೈತಿ ಅಂತ ತಿಳಿಸ್ಕೊಡ್ತೈತಿ. ಸಂಜಯ್ ಪಾಟೀಲ್ ಅವರ ಮಾತುಗಳನ್ನ ನೋಡಿದ್ರ ಅವ್ರ ಸಂಸ್ಕೃತಿ ಹಂಗೆ ತಿಳಿಸ್ಕೊಡ್ತೈತಿ. ಕೈಲಾಗ ನಾವು ಮೈ ಪರ್ಸ್ಕೊಂಡು ಅಂದಂಗ ಅವ್ರ ಕಡೆಯಿಂದ ಗೆಲ್ಲಕ್ಕಾಗಲಕ್ಕಾಗಿ ಕೊನೆಯದಾದಂತ ಒಂದು ಅಸ್ತ್ರ ಏನಪ್ಪಾ ಅಂದ್ರೆ ಅಪಪ್ರಚಾರ. ಅವ್ರಿಗೆ ಸೋಲಿನ ಭಯದಿಂದ ಈ ರೀತಿಯಾದಂತಹ ಮಾತಾಡಿರುವಂತಕ್ಕಂತ ಅನಿಸಿಕೆ ನಮ್ಮಲ್ಲಿ ಇವತ್ತು ಮೂಡ್ತಾ ಇದೆ. ಹೆಣ್ಣ ಸಮಾಜಕ್ಕೆ, ಹೆಣ್ಣು ಕುಲಕ್ಕೇನೆ ಇವತ್ತು ಏನ್ ಮಾಡ್ಯಾರಪ್ಪ ಅಂದ್ರ ಕೆಟ್ಟದಾಗಿ ಮಾತಾಡಿದ್ದಾರೆ. ಅವರಿಗೆ ಮುಂದಿನ ದಿನಮಾನಗಳಲ್ಲಿ ಎಲ್ಲಾ ಮಹಿಳಾ ಮಣಿಗಳು, ನಮ್ಮ ಸಮಾಜದವರು, ಆ ಬುದ್ಧಿಜೀವಿಗಳು ಅವರಿಗೆ ಬುದ್ಧಿ ಕಲಿಸುವಂತಹ ಕೆಲಸ ಕಾರ್ಯವನ್ನು ಮುಂದಿನ ದಿನಮಾನಗಳಲ್ಲಿ ನೀವು ಮಾಡಬೇಕು. ಹಾಗೂ ಸಂಜಯ್ ಪಾಟೀಲ್ ಅವರು ತಕ್ಷಣವೇ ಮಾಧ್ಯಮದ ಮೂಲಕವೇ ಕ್ಷಮೆಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಕೇಳಬೇಕಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೇನೆ. ಧನ್ಯವಾದ.